ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ Amrita. Welcome to Amritha Jain YouTube channel. ಇವತ್ತು ನಾನು ನಿಮಗೆ ಬಾಳೆದಿಂಡಿನ ಹೂವಿನ ಎಸಳಿನ ಚಟ್ನಿ ಮಾಡುವುದು ಹೇಗೆ ಅಂತ ತಿಳಿಸಿಕೊಡ್ತಿದ್ದೇನೆ. ಮೊದಲಿಗೆ ಹೀಗೆ ಹೂವಿನ ಎಸಳನ್ನು ಕಟ್ ಮಾಡಿಕೊಳ್ಬೇಕು. ಒಂದು 6 ಬಾಳೆದಿಂಡಿನ ಹೂವಿನ ಎಸಳನ್ನು ತಗೊಳ್ಬೇಕು. ನಂತರ ನಾವು ಕಲ್ಲಿಗೆ ಬಾಳೆ ಹೂವಿನ ಎಸಳನ್ನು ಮತ್ತು 3 ಚಮಚ ಉಪ್ಪು, ಒಂದು 16 ರಾಮ್ನಾಡ್ ಮೆಣಸು, ನಿಮಗೆ ಇಷ್ಟವಾದ ಯಾವುದೇ ಮೆಣಸನ್ನು ತೆಗೆದುಕೊಳ್ಬಹುದು. ಮತ್ತು ಒಂದು ನಿಂಬೆ ಗಾತ್ರದಷ್ಟು ಹುಣಸೆ ಹಾಕಿಕೊಳ್ಬೇಕು. ಆಮೇಲೆ ಮಸಾಲೆ ಪದಾರ್ಥಗಳನ್ನೆಲ್ಲವನ್ನು ಕಡಿಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಅದು ಸಣ್ಣ ಸಣ್ಣವಾಗಿ ಕಡಿತಾ ಹೋಗಬೇಕು. ಆಮೇಲೆ ಪುನಃ ಅದನ್ನು ಮೇಲಕ್ಕೆ ತೆಗೆದು ಪುನಃ ಕಡಿಬೇಕು. ಅದು ಸಣ್ಣ ಆಗುವ ತನಕ ಹೀಗೆ ಕಡಿತಾ ಹೋಗಬೇಕು. ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು, ತುಂಬ ಒಂದೇ ಸಲ ನೀರು ಹಾಕಲಿಕ್ಕೆ ಹೋಗಬಾರ್ದು. ಯಾರ ಹತ್ತಿರ ಕಡಿಯುವ ಕಲ್ಲು ಇಲ್ಲ ಅವರು ಮಿಕ್ಸಿಯಲ್ಲಿ ಕೂಡ ಕಡಿಯಬಹುದು. ಹೀಗೆ ರುಬ್ತಾ ಹೋಗಬೇಕು. ಮಸಾಲೆ ಆದ ನಂತರ ಅದಕ್ಕೆ ಕೊತ್ತಂಬರಿ 3 ಚಮಚ ಕೊತ್ತಂಬರಿ ಹಾಕಬೇಕು. ಆಮೇಲೆ ತೆಂಗಿನಕಾಯಿಯನ್ನು ಹಾಕಬೇಕು, ತೆಂಗಿನಕಾಯಿಯ ತುರಿಯನ್ನು ಹಾಕಬೇಕು. ಸ್ವಲ್ಪ ಬೆಲ್ಲ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಪುನಃ ರುಬ್ಬಿಕೊಳ್ಬೇಕು. ನೋಡಿ, ಈ ಥರ ರುಬ್ಬಿದ ನಂತರ ಇಷ್ಟು ಕಡೆದ್ರೆ ಸಾಕು. ನಂತರ ಅದನ್ನು ಪಾತ್ರೆಗೆ ತೆಗೆದುಕೊಳ್ಳಬೇಕು. ಬಾಳೆದಿಂಡಿನ ಹೂವಿನಲ್ಲಿ ಹೆಚ್ಚು ಫೈಬರ್ ಎಲ್ಲ ಇರ್ತದೆ. ಇದು ನಮ್ಮ ದೇಹಕ್ಕೆ ತುಂಬ ಒಳ್ಳೆಯದು. ಈ ಚಟ್ನಿಯನ್ನು ನೀವು ಕೂಡ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.